ಹಾ ಬಂದನ ನಾವು ಬಂದಿ ಬಾ. ಹಾ ಹಣ ಜಗ್ಗ ಎಷ್ಟದ ಮಂದಿ ಐತಿ ಎತ್ತ ಯಾರು ಬಂದಿಲ್ಲ. ಒಂದ್ ಜಗ್ಗ ಐತಿ, ಒಂದ ಎತ್ತು ಒಂದ.
ಈ ಬಗ್ಗಳ ಹಿಡ್ಕೊಂಡು ನೋಡಿದ್ರ ಗಾವ ಐತಿ.
ಇಲ್ಲ ಇಲ್ಲ ಅವ್ವ.
ಐ
ಮನೆ ಏನು ಹೇಳಿದ್ರ? ಎಂಬತ್ತೆಂಟು. ಎಷ್ಟು? ನಾಲ್ಕಲ್ಲ? ನಾಲ್ಕಲ್ಲು
ಹಾ, ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಯಾವೂರು?
ಲಾಳಿಕೆರೆ.
ಲಾಳನ್ಕೆರೆ.
ಏ ಇವರು ಯೂಟ್ಯೂಬ್ಗೆ ಹಾಕಕ್ಕೆ.
ನಿಮ್ಮವ ಏನು ಹೇಳ್ತಿದ್ರ?
ಹಾ. ಅವರ ಎಪ್ಪತ್ತೈದು ಸಾವಿರ.
ಹಾಂ, ಎಪ್ಪತ್ತೈದು.
ಹಾಂ.
ಅಲ್ಲೋ?
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗಿವೆ. ಯಾವೂರು?
ಉದ್ದ.
ದುದ್ದ. ನಿಮ್ಮ ಹೆಸರು?
ಜನ.
ಮಂಜಣ್ಣರು. ಇವು ನಿಮ್ಮವ?
ಅವು ಕಡೂರು.
ಕಡೂರು.
ಹಾಂ.
ಏನು ಹೇಳ್ತಾವ್ರೆ?
ಅವು ಎಪ್ಪತ್ತೇಳು ತಾರೆ.
ಎಪ್ಪತ್ತು.
ಅಣ್ಣ ನಿಮ್ಮವ ನಿಮ್ಮವ
ಒಂದು ಹುಡುಗಿದ್ದಾಗ ಮಗ ಹಿಂಗ ನೋಡಿದೆ.
ಏನು ಹೇಳಿದ್ರ?
ಯಾವ ಇವ ಎರಡು ಮೂವತ್ತು.
ಹಾಂ, ಎರಡು ಮೂವತ್ತು.
ಹಾ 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 ನಾಲ್ಕಲ್ಲು.
ನಾಲ್ಕಲ್ಲ ನಾಲ್ಕಲ್ಲು. ಯಾವೂರವ?
ಇವು ಮುಂಜಾನೆ
ಮಂಜನಹಳ್ಳಿ. ಹಾಂ ಹಾಂ. ನಿಮ್ಮ ಹೆಸರು?
ರಾಮಿ ಅಂತ.
ರಾಮಿ. ಇವ್ಯಾರವು?
ಇವು ನಮ್ಮವೇ.
ಇವ್ ಇವಕ್ಕೇನು ಹೇಳಿದ್ರ?
ಇವಕ್ಕ ಐದು ಮೂವತ್ತು.
ಐದು ಮೂವತ್ತು. ಏನು ದುಬಾರಿ ಆಗ್ಲಿಲ್ವಾ?
ಇವು ಜಾಸ್ತಿ ಬೆಲೆ ಕರ, ಇವು
ದುಬ್ರದ ಟೈಮ್ ಹಂಗ ಐತಿ ಈಗ,
ಹಾಂ ಹಾಂ
ದನಿನ್ ರೇಟ್ ಹಂಗೆ ಆಯ್ತು.
ಮುಂಗಾರು ಟೈಮ್ ಈಗ.
hallikar ಇವರು, hallikar.
ಹಾಂ ಹಾಂ.
ಇವು
ಓ ನಿಧಾನ ನಿಧಾನ. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಇಲ್ಲ.
ಈಗ ಎಲ್ಲಿ ಕಳಿಸ್ತೀರಿ ಬಾ?
ಯೂಟ್ಯೂಬ್.
ಈಗ ಫೋಟೋ ತಕೊಂಡು ಅಲ್ಲ ಬಂದ ತಕ್ಷಣ ಇವನು ಸಾವಿರ ನೇರ ಕೊಟ್ಟೋದ್ರೆ ನಿಂತ್ಕೊಂಡು ಏನ್ ಬೇಕಾದ್ರೂ ಹೇಳ್ತೀವಿ.
ಹಾಂ.
ವಾರ ವಾರ ಬರ್ತೀರಾ? ಸರಿ ಮೊಬೈಲ್.
ನಿಮ್ಮ ಅಣ್ಣ ಏನು ಹೇಳಿದ್ರ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅಲ್ಲೋ?
ಎರಡಲ್ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಆರು. ಹಾಂ, ಇದು ಯಾವೂರು?
ಹೊಸೂರು.
ಹೊಸೂರು. ನಿಮ್ದೇನ ಮರಿ? ಏನು ಹೇಳಿದ್ಯಾ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ಯಾವೂರು?
ಹೊಸಳ್ಳಿ.
ಹೊಸಳ್ಳಿ. ಇನ್ನೂ ಅಲ್ಲಿ ಮಾಡಿಲ್ವಾ?
ಒಂದು ಐತದಲ್ಲ.
ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ. ನಿಮ್ಮ ಹೆಸರು? ಯಶವಂತ್. ನಿಮ್ಮ ಅಣ್ಣ ಏನು ಹೇಳಿದ್ರ? ಹಾಂ.
ಹಾಂ, ಇಲ್ಲ, ಬಂದಿಲ್ಲ.
ಸ್ನೇಹಿತರೆ ಅವ್ರು ದೂರ ಆಯ್ತದೆ ಬರಲ್ಲ ಅಂತಿದ್ರು.
ಹಾಂ,
ಏನಾರ ಹತ್ತರ ಬೇರೆ ಮೂತೆ
ನಿಮ್ದಕ್ಕರ ಅದಕ್ಕೇನು ಹೇಳಿದ್ರ? ಇಪ್ಪತ್ತಾರು. ಇವ ನಿಮ್ಮವ ಏನು ಹೇಳ್ತಿದ್ರ?
ಹಾಂ, ಒಂಬತ್ತು.
ತೊಂಬತ್ತು ಸಾವಿರ. ಅ- ಅಲ್ಲೋ
ಆರು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗೈತೆ. ಯಾವೂರು?
ದಾಸನಹಳ್ಳಿ, ದಾಸನಹಳ್ಳಿ.
ದಾಸೇನಹಳ್ಳಿ.
ಹ್ಞೂ
ಅವು ನಿಮ್ಮವ?
ಹ್ಞೂ ಎಂಬತ್ತೆಂಟು.
ಅವಕ್ಕೇನು ಹೇಳಿದ್ರ? ಎಂಬತ್ತೆಂಟು ಸಾವಿರ. ಕಡೆಯಲ್ಲ?
ಹಾಂ, ನಾಲ್ಕಲ್ಲು.
ಕಡೆಯಲ್ಲು ನಾಲ್ಕಲ್ಲಾಗ್ಯವೆ.
ಎಲ್ಲ ಜಾಣ ಇವ್ರಲ್ಲ ಇಲ್ಲಿ ಇವ್ರು ಇವರೆಲ್ಲ ಎಂಟಣಿ ತಂದ್ ಮಾರೋದು ನಮ್ಮಪ್ಪ ಇವ್ರು. ಬೇರೆ ಮನುಷ್ಯರು ಅದಾರ ನೋಡು.
ನಿಮ್ಮವ ಅಲ್ವಾ? ಹಾಂ.
ನೀಯಪ್ಪ, ನಾನು ಅದೇ ಸ್ಕೂಲಲ್ಲಿ ಓದಿರೋನು. ಇದು ಇನ್ ಏನ್ ಸಿದೋಣ ಇದರಲ್ಲಿ ಎರಡು ಇದಾವ.
ದೆವ್ವ ಐತಲ್ಲ ಅಂತ
ಅವನು ರೈತನಿದ್ದ ಒಂಚೂರು ಹೊಡ್ಕತ್ತು ಆಯ್ತದೆ.
ಗಾಡಿಲಿ ಇಂಜೆಕ್ಷನ್ ಹಾಕ್ಸ್ತು.
ಹ್ಞೂ, ಹೊಡ್ಕತ್ತು ಹಾಕ್ಸಿದ್ದೆ. ನಿಂಬೆಹಣ್ಣು ತಿಕ್ಕಿದ್ ನೋವು ಐತೆ.
ನೋವಾಯ್ತದು.
ನೋಡ ಬಿಟ್ಟು ನೋಡ್ಕೊಳ್ರಿ ಮಾ ಅಲ್ಲಿ ಅದು ತಮಾಷೆ ಆಗ್ಬಾರ್ದು ಅಂತ.
ನಿಂಬೆಹಣ್ಣು ತಿಕ್ಕಿದ್ ಅದ್ರಲ್ಲೇ ಸುಳ್ಳು ಹಾಕಿರಬೇಕು. ಇನ್ನೂ ದಪ್ಪ ಓದಿತ್ತು ಕಣ್, ಇಷ್ಟು ದಪ್ಪ ಓದಿತ್ತು. ಸುಳ್ಳು ಗಿಳ್ಳು ಹೇಳ್ತಲ್ಲ, ನಾನು ಹೊಡಿತೀನಿ ಅಲ್ಲಿ.
ಆರಲ್ಲ ಐತೆ.
ನೋಡಿ, ಇಲ್ಲೇ ಅಲ್ವಾ?
ಇಲ್ಲ, ಒಂದಲ್ಲಿ ಕೆಡಿ ಐತಿ,
ಒಂದ್ ಕಡೆ ಕೆಡವಿಟೆ,
ಹಾ, ಒಂದ್ ಕಡೆ
ಒಂದ್
ಒಂದ್ ಕಡೆ
ಕೆಡವೈತೆ.
ಕಡೆ ಕೆಡಿತಿ, ಇನ್ನೇನ್ ಹುಟ್ಟುತ್ತದಲ್ಲೇ.
ಒಂದ್ ಕಡೆ ಒಂದ್ ಕಡೆ ಮುಟ್ಟಿತ್ತೆ. ಯಾವ ಯೂಟ್ಯೂಬರ್ ಬಸ್ಸು
Karunada Karunada creation, Karunada creation.
ಹಾ ಮಾಡ ಮಾಡವ ಯಾವ ಬೇಕವೆಲ್ಲನೂ ಮಾಡ್ಕೊಳ.